ಆ ಜಾಗಕ್ಕೆ ಅಲ್ಲಿ ಹೆಂಗೆ ಸೃಷ್ಟಿ ಆಗ್ಬೇಕಂತಂದ್ರೆ ದೈವಲೋಕ ಅಲ್ಲಿರ್ಬೇಕು, ಅಮ್ಮನ ಅಲ್ಲಿ ಇಲ್ಲಿ ನಿಜವಾಗಿ ಸಾಷ್ಟಾಂಗ ಇಲ್ಲಿ ಇದ್ದಾರೆ ಅನ್ನೋದು ಒಂದು ತೋರಿಸ್ಬೇಕು. ಅವಾಗ ಎಲ್ಲಿ ತೋರಿಸೋದು?
ಹ್ಮ್ ಹ್ಮ್
ಮಂತ್ರಶಕ್ತಿದಿಂದ ತೋರಿಸ್ಬೇಕು ನೀನು.
ಹ್ಮ್
ದೈವ ಕಳೆನ ಮಂತ್ರಶಕ್ತಿದಿಂದ, ಯಂತ್ರಶಕ್ತಿದಿಂದ, ತಂತ್ರಶಕ್ತಿದಿಂದ ನೀನೆಲ್ಲ ಮಾಡಿ ಕರೆಕ್ಟಾಗಿ ಮಾಡಿದಾಗ ನೀನು ನಿಜವಾದ ಪಂಡಿತ್ನು.
ಹ್ಮ್
ಅದಾದಮೇಲೆ ದೈವ ಕಳೆ ಅಲ್ಲೇ ನೀ ಬಂದವ್ರಿಗೆ ಹಿಂಗಿಂಗೆ ಬಂದೈತೆ, ಇದ್ರ ಸಮಸ್ಯೆ ಐತೆ ಅಂತೇಳಿ ಒಂದು ಇಲ್ಲಿ ದೈವ ಐತೆ ಅಂತಂದರೆ ಅಲ್ಲಿ ಅವ್ರು ಬರ್ತಾ ಇದ್ದಂಗೆ ಒಂದು ಇನ್ನೂರು ಮುನ್ನೂರು ಅಡಿನಾಗೆ ಅವ್ರಿಗೆ ಒಂದು ವೈಬ್ರೇಷನ್ ಬರ್ಬೇಕು.
ಹ್ಮ್
ಅದು ಪವರ್ ಬಂದಾಗ ಏನಾಗ್ತದೆ, ನಾವೇನು ಹೇಳ್ತೀವಲ್ಲ, ಒಣಗೋಗಿರೋ ಭೂಮಿಗೆ ನೀರು ಹಾಕಿದಾಗ ಎಷ್ಟು ನೀಟಾಗಿ ಅರಳ್ಕೊಂತದೆ, ಚಿಗುರುತ್ತೆ.
ಚಿಗುರುತ್ತೆ.
ಆ ರೀತಿ ಪವರ್ ಇದು. deepa ಹಚ್ಚಿ ಕರೆಕ್ಟಾಗಿ ಆ deepa ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಹೆಂಗೆ ಹೋಗ್ತಾ ಇರುತ್ತೆ ಅಂದ್ರೆ ಕಿರಣಗಳು, ಸೂರ್ಯನ ಕಿರಣಗಳು ಹೆಂಗೆ ಬೀಳ್ತಾ ಇರ್ತದೆ ನೋಡಿ, ಅದು ಎನರ್ಜಿ, ಆ ಪವರ್ ಆ ದೀಪದಲ್ಲೇ ಕಾಣಿಸ್ತಾ ಇರ್ತದೆ. ಅದು ದೇವಸ್ಥಾನದಲ್ಲಿ deepa ಹಚ್ಚಿರ್ತಾರಲ್ಲ, ಆ ದೀಪದಲ್ಲೇ ಗೊತ್ತಾಗ್ತಾ ಇರ್ತದೆ ಅಮ್ಮ ಇದಾರ ಇಲ್ಲ ಏನು ಅಂತ. ವರ್ಣಗಳು ವರ್ಣಗಳು ಅಂದರೆ ಒಂಥರ ಒಂದೊಂದು ಸರಿಗೂ ನೀವು ಏನು ಅದ್ರ ಅಮ್ಮನ ಜ್ಞಾನ ಮಾಡಿ ಮಾಡ್ತಾ ಇದ್ದಾರೆ, ಆ ದೀಪದಲ್ಲಿನೇ ವರ್ಣ ವರ್ಣ ಚೇಂಜ್ ಆಗ್ತಾ ಇರ್ತದೆ. ಅದು ನನ್ನ ತುಂಬ ನನ್ನ ಸ್ವಂತ ಅನುಭವ ನಾನು ನೋಡಿದ್ದೀನಿ ಅಲ್ಲಿ.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರೇ.
ನಮಸ್ಕಾರ ನಿಮಗೂ ನಮಸ್ಕಾರ, ನಮ್ಮ ಸ್ವದೇಶಿ ವೀಕ್ಷ ಬಾಂಧವರಿಗೂ ನಮಸ್ಕಾರ.
ಈಗ ದೇವಸ್ಥಾನಗಳನ್ನ ಒಂದು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಸರಿಯಾದ ಕ್ರಮಗಳು, ಯಾವ ಥರ ಪ್ರತಿಷ್ಠಾಪನೆ ಮಾಡಬೇಕು, ಯಾವ ಥರ ಪ್ರತಿಷ್ಠಾಪನೆ ಮಾಡಿದಾಗ ಆ ಮೂರ್ತಿಗೊಂದು ದೈವ ಕಳೆ.
ಹ್ಞೂ
ಯಾಕಂದರೆ ಶಿಲ್ಪಿ ಬಂದು ಒಂದು ಕೆತ್ತನೆ ಒಂದು ಬೊಂಬೆ ಕರೆ ರೆಡಿ ಮಾಡಿಕೊಡ್ತಾರೆ, ಅದಕ್ಕೆ ಜೀವ ತುಂಬೋದು ದೊಡ್ಡ ವಿಚಾರ.
ಹ್ಞೂ
ಯಾಕಂದರೆ ಅಷ್ಟು ಈಸಿಯಾಗಿ ಒಂದು ಕಲ್ಲು ಒಂದು ಬೊಂಬೆ ಆಗಿ ಕ್ರಿಯೇಟ್ ಆಗಿರುತ್ತೆ, ಬಟ್ ಅದಕ್ಕೊಂದು ಜೀವ ತುಂಬಬೇಕು, ಅದರ ಮುಖಾಂತರ ಒಂದು ಕಮ್ಯುನಿಕೇಷನ್ ಆಗುತ್ತೆ, ಒಂದು ದೈವ ಕಳೆ ಆಗ್ಬೋದು, ಅಲ್ಲಿ ದೈವ ನಿಲ್ಲಿಸೋದಾಗ್ಬೋದು.
ಹ್ಞೂ ಹೌದು ಹೌದು.
ಸೊ ಈ ಒಂದು ವಿಧಿವಿಧಾನಗಳ ಬಗ್ಗೆ ಸಾಕಷ್ಟು ದೇವಸ್ಥಾನಗಳು ಸುತ್ತಾಡಿರ್ತೀರ.
ಹ್ಞೂ
ಇದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಆ ದೇವ್ರು ಬರೀ ಬೊಂಬೆ ನೋಡೋಕ್ಕೆ ಕೆಲಸ ಮಾಡಿರಲ್ಲ.
ಹ್ಞೂ ಹ್ಞೂ
ಸೊ ಆ ಥರ ಫೇಲ್ಯೂರ್ ದೇವಸ್ಥಾನಗಳು ನೋಡಿದ್ದೀರಾ. ಸೊ ಇದ್ರ ಬಗ್ಗೆ ನಿಮ್ಮ ಅನುಭವ ಒಂದಷ್ಟು ತಿಳಿಸಿ.
ಹೌದೌದು ಹೌದು. ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಾವು ತುಂಬ ಸೂಕ್ಷ್ಮವಾಗಿ ಗಮನಿಸ್ಕೊಬೇಕಾಗಿರೋದು ಏನಂತಂದರೆ ಸರ್, ಇಲ್ಲಿ ನೀವು ಕೇಳಿರ್ತೀರಿ, ಇದು ಆಲ್ಮೋಸ್ಟ್ ನಮ್ಮ ವೀಕ್ಷಕರಿಗೂ ಇದ್ರದ್ದೆಲ್ಲ ಅನುಭವ ತುಂಬ ಬಂದಿರ್ತದೆ.
ಹ್ಞೂ ಹ್ಞೂ
ಯಾಕಂತಂದರೆ ಇಲ್ಲಿ ಪದೇ ಪದೇ ನಾವು ಅದನ್ನು ರಿಪೀಟ್ ಮಾಡೋದೇನು ಬೇಡ.
ಹ್ಞೂ
ಇಲ್ಲಿ ಏನು ಒಂದು ನಾವು ಒಂದು ದೇವಸ್ಥಾನ ಮಾಡಿದ್ವಿ, ಏನೋ ದೇವರು ಒಂದು ಆಜ್ಞೆ ಆಗಿತ್ತು, ಮೂರ್ತಿ ತಂದ್ವಿ, ಮಾಡಿದ್ವಿ.
ಹ್ಞೂ ಹ್ಞೂ
ಮಾಡೋಕ್ಕೆ ಒಂದು ಆರು ತಿಂಗಳು ಚೆನ್ನಾಗಿ ನಡೀತು, ಆಮೇಲೆ ಬಿದ್ದೋಯ್ತು.
ಹ್ಞೂ ಹ್ಞೂ
ಅದೇನೋ ದೇವಸ್ಥಾನ ಅಂದರೆ ಜನಗಳು ಬರ್ತಾ ಇಲ್ಲ, ಆ ಕ್ಷೇತ್ರನೂ ಅಭಿವೃದ್ಧಿ ಆಗ್ತಾ ಇಲ್ಲ, ಬಂದವ್ರಿಗೆ ಯಾಕೋ ತೊಂದರೆಗಳಾಗ್ತೈತೆ, ಕಷ್ಟಗಳು ಬಂದವ್ರಿಗೆ ಕಷ್ಟಗಳು ಕೊಡ್ತೈತೆ.
ಹ್ಞೂ
ಆಮೇಲೆ ಇಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೀವಿ, ನಮಗೂ ದರಿದ್ರ ಬಂದೈತೆ, ಊಟಕ್ಕೂ ಕಷ್ಟ ಬಂದ್ಬಿಟ್ಟೈತೆ.
ಹ್ಞೂ ಹ್ಞೂ
ಇನ್ನು ಅಲ್ಲಿ ಮತ್ತು ದೇವ್ರಿಗೆ ಹಾಕೋ ಇದು ಹೂಗಳಿಗೂ ಎಲ್ಲಿ ನಮ್ಗೆ ಅದ್ರಿಗೂ ಆಗ್ತಾ ಇಲ್ಲ ಅಂತೇಳಿ ಕೆಲವು ಹೇಳಿರ್ತಾರೆ ದೇವಸ್ಥಾನದಲ್ಲಿ.
ಹ್ಞೂ ಹ್ಞೂ
ಅದಾದಮೇಲೆ ಏನಾಗ್ತೈತೆ, ನಮಗೆ ವಿಗ್ರಹ ಪ್ರತಿಷ್ಠೆ ಮಾಡೋಕ್ಕಿಂತ ಮುಂಚೆಗೆ ಚೆನ್ನಾಗಿ ನಡೀತಾ ಇತ್ತು.
ಹ್ಞೂ
ಏನೋ ತಾಯಿ ಅನುಗ್ರಹದಿಂದ ಒಂದು ವಿಗ್ರಹ ಆಯಿತು, ದೇವಸ್ಥಾನ ಆಯಿತು, ಪ್ರತಿಷ್ಠೆ ಆಯಿತು. ಪ್ರತಿಷ್ಠೆ ಮಾಡಿದ್ದು ಆವತ್ತು ಬಂತು, ಮತ್ತೆ ದೇವರು ಬರಿಲ್ಲ.
ಹ್ಞೂ ಹ್ಞೂ ಇರುತ್ತೆ, ಹೌದು.
ಇದು ಕೇಳಿರ್ತೀರಿ ಅಲ್ವಾ? ಅದಾದ ಮೇಲೆ ನಡೆತು, ಸುಮಾರು ಒಂದು ಪ್ರತಿಷ್ಠೆ ಆಯಿತು, ಮೂರು ವರ್ಷ ನಡೆತು, ಬಿದ್ದೋಯ್ತು.
ಹ್ಞೂ
ಇವೆಲ್ಲ ಬಂದಿರ್ತವೆ. ಇದು ಹೆಂಗೆ ಅಂತಂದಾಗ ನಾವು ಮೊದಲು ಇಲ್ಲಿ ಗಮನಿಸ್ಕೊಬೇಕಾಗಿರೋದೇನಂತಂದರೆ, ಮೊದಲು ಸ್ಥಳ ಶುದ್ಧಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಈಗ ನಾವೊಂದು ದೈವನ ಪ್ರತಿಷ್ಠೆ ಮಾಡ್ತಾ ಇದ್ದೀವಿ ಅಂತಂದರೆ ಆ ಜಾಗದಲ್ಲಿ ನಾವು ಸ್ಥಳನ ಶುದ್ಧಿ ಮಾಡ್ಕೊಂಡಿರ್ಬೇಕು.
ಹ್ಞೂ
ಒಂದು, ಇಲ್ಲಿ ಏನು ಸಮಸ್ಯೆಗಳಿಲ್ದಿರ ಏನು ಇಲ್ದಿರ.
ಹ್ಞೂ
ಆಮೇಲೆ ಆ ದೈವನ ಇವರೇನು ಪ್ರತಿಷ್ಠೆ ಅಲ್ಲಿ ಮಾಡ್ಬೇಕಲ್ಲ, ಸರಿಯಾದ ರೀತಿ ಕ್ರಮವಾಗಿ ಪ್ರತಿಷ್ಠೆ ಆಗಬೇಕು. ಇಲ್ಲಿ ಕೆಳಗಡೆ ಏನು ಹೇಳ್ತೀವಿ ಅಂದರೆ ಗಿಡಮೂಲಿಕೆಗಳು ಅಂತ ಹೇಳ್ತೀವಿ. ಕೆಲವು ಚಕ್ರ ಸ್ಥಾಪನೆ ಆಗಬೇಕು, ಗಿಡಮೂಲಿಕೆ ಆಗಬೇಕು.
ಹ್ಞೂ
ಗಿಡಮೂಲಿಕೆ ತರಬೇಕಾದ್ರೂ ಅದು ಏನು ತಗೊಂಬತ್ತಾ ಇದ್ದೀವಿ ಅಂತೇಳಿ ಆ ಗಿಡಗಳಿಗೆ ನಾವು ಪ್ರಾಣ ತುಂಬಬೇಕಲ್ಲಿ.
ಓಕೆ ಓಕೆ ಹ್ಞೂ
ನೀವು ಸುಮ್ಮನೆ ಇಲ್ಲೆಲ್ಲ ಕಿತ್ಕೊಂಬಂದ್ಬಿಟ್ಟು ನೀವು ಮಾಡಿಬಿಟ್ಟಾಗ ಏನಾಗ್ತದೆ, ಈಗ ನೀವು ಬಂದಿದ್ದೀರಿ, ಏನಕ್ಕೆ ಬಂದಿದ್ದೀರಿ
ಹ್ಞೂ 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 ಏನೋ ಒಂದು ಉದ್ದೇಶ ಇರುತ್ತೆ.
ಉದ್ದೇಶಕ್ಕೆ ಸುಮ್ಮನೆ ಬಾ ಬಾ ಅಂತ ಕರ್ಕೊಂಬಂದ್ಬಿಟ್ಟು ಎಲ್ಲೇನು ನೋಡ್ಬಿಟ್ರೆ ಏನು ಗೊತ್ತಿರಲ್ಲ ನಿಮಗೆ.
ಹ್ಞೂ ಆಗಲ್ಲ. ಹ್ಞೂ ಹ್ಞೂ ಹ್ಞೂ
ಏನು ಇಲ್ಲ ಅಂತಂದಾಗ ಏನಾಗ್ತದೆ, ಕೆಲಸ ಆಗಲ್ಲ ಅವಾಗ.
ಹೌದು.
ಆ ಥರ ಗಿಡಮೂಲಿಕೆಗಳಿಗೂ ನಾವು ಅಲ್ಲಿ ಕಿತ್ಕೊಂಬಂದು ಒಂದು ಸಂಕಲ್ಪ ಆಗ್ಬೇಕು, ಇಂಥದ್ರಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ, ಹಿಂಗಿಂಗೆ ಕೆಲಸ ಆಗಬೇಕು ಅಂತೆಲ್ಲ ಹೇಳಿ ಅವೆಲ್ಲ ತಂದು ಒಣಗಿಸಿ ಅದನ್ನೇನೇನು ಮಾಡ್ಬೇಕೆಲ್ಲ ರೆಡಿ ಮಾಡಿ, ಅದಾದ ಮೇಲೆ ಅದೇ ದೈವದ ಚಕ್ರಗಳು ಬರೀಬೇಕು ಇಲ್ಲಿ.
ಹ್ಞೂ
ಈಗ ಯಾವ ದೈವದು, ಒಂದು ಅಮ್ಮನವರು ಚಾಮುಂಡೇಶ್ವರಿದು, ಇಲ್ಲ ದುರ್ಗಾದೇವಿದು, ಇಲ್ಲಿ ಇಲ್ಲ ಎಲ್ಲಮ್ಮಂದು, ಇಲ್ಲ ಚೌಡಿದು, ಚೌಡೇಶ್ವರಿ ಅಮ್ಮನವ್ರದ್ದು, ಈ ಥರ, ಇಲ್ಲ ಮಾರಮ್ಮನು ಸಪ್ಲಮ್ಮನು, ಈ ಥರ ಇದ್ದಾರೆ.
ಹ್ಞೂ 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 ಒಟ್ಟಿನಲ್ಲಿ ಯಾವ ದೈವ ಇದೆ ಅದಕ್ಕೆ ಸಂಬಂಧಪಟ್ಟ.
ಆ ದೈವ ಚಕ್ರಗಳೇನೆ ಬರೀಬೇಕು.
ಹ್ಞೂ
ಇಲ್ಲ ಗಂಡು ದೇವ್ರದ್ದಾದರೆ ನಾರಾಯಣದು, ವಿಷ್ಣು, ಈಶ್ವರನ, ಆಂಜನೇಯಂದು ಈ ಥರ ಇರ್ತವೆ.
ಹ್ಞೂ
ಕಾಲಭೈರನು, ಮುನಿಯಪ್ಪಂದು, ಮುನೇಶ್ವರ ಸ್ವಾಮಿದು ಇವೆಲ್ಲ ಇರ್ತವೆ. ಅದ್ರ ಚಕ್ರಗಳೇ ಅಲ್ಲಿ ಬರೆದು ಅದಾದ ಮೇಲೆ ನಾವು ಇದನ್ನು ಮೊದಲು ಇಲ್ಲಿ ತಯಾರು ಮಾಡ್ಬೇಕಿಲ್ಲಿ.
ಹ್ಞೂ ಹ್ಞೂ
ಈಗ ಏನು ನಾವು ಮಾಡ್ತಾ ಇದ್ದೀವಲ್ಲ, ಈಗ ಅಮ್ಮನವ್ರದ್ದು ಅಂದ್ಕೊಳ್ಳಿ, ಈಗ ಅಮ್ಮನವ್ರದ್ದು ಒಂದು ಚಕ್ರ ಪ್ರತಿಷ್ಠೆ ಮಾಡ್ತಾ ಇದ್ದೀವಿ, ಆ ಜೀವ ಕಳೆ ಅದಕ್ಕೆ ಕೊಡ್ತಾ ಇದ್ದೀವಿ ಅಂತಂದಾಗ ಏನು ಮಾಡಬೇಕು, ಅಲ್ಲಿ ಗಿಡಮೂಲಿಕೆಗಳಿಗೂ ಓಕೆ ಆಯಿತು, ಚಕ್ರಗಳೆಲ್ಲ ಬರೆದಿದ್ದೀವಿ, ಗಿಡಮೂಲಿಕೆಗಳು ಪ್ರಾಣ ಪ್ರತಿಷ್ಠೆ ಕೊಟ್ಟು ಇವಾಗ ನಾವೇನು ಹೇಳ್ತೀವಿ ಅಂದರೆ ಗಾಳಿ ತತ್ವ, ಅಗ್ನಿ ತತ್ವ, ವಾಯು ತತ್ವ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಆ ಅದು ಯಾಕಂತಂದರೆ ಅದು ದೈವ ಇದ್ದಂಗೆ. ಗಿಡಮೂಲಿಕೆ ನೋಡ್ರಿ, ಗಿಡ ಇಲ್ದಿದ್ದು ಮಾನವನೇ ಇಲ್ಲ, ಪ್ರಕೃತಿನೇ ಇಲ್ಲ, ಗಿಡಮೂಲಿಕೆಗಳೇನೆ ಮೇನು.
ಹ್ಞೂ ಹ್ಞೂ ಹೌದು
ಅದ್ರ ಜೀವನ ಇವಾಗ ನಾವು ಸೊಪ್ಪು ತರಕಾರಿ ತಗೊಂಡು ನಾವು ತಿಂತೀವಿ, ಅದರಿಂದ ನಾವು ಬದುಕ್ತಾ ಇರೋದು ಇಲ್ಲಿ. ಉಸಿರು ಗಾಳಿ, ಇವತ್ತು ಮರ ಗಿಡ ಇದ್ರೇ ನಾವು ಗಾಳಿ ಬದುಕೋಕ್ಕಾಗೋದು.
ಹೌದು ಹೌದು. ಹ್ಞೂ ಹ್ಞೂ
ಈ ಥರ ಏನು ಮಾಡಬೇಕು, ಅಲ್ಲೆಲ್ಲ ಆದಮೇಲೆ ಇವಾಗ ಅಮ್ಮನವ್ರದ್ದು ಇವಾಗ ದೈವ ಅಂದರೆ ಇವಾಗ ಒಂದು ಹೆಣ್ಣು ದೇವ್ರ ಸ್ಥಾಪನೆ ಮಾಡ್ತಾ ಇದ್ದೀವಿ ಅಂತಂದಾಗ ಒಂಬತ್ತು ದೇವ್ರುಗಳದ್ದು ಹೋಗಿ ಇವ್ರದ್ದು ಅಂದರೆ ಶಕ್ತಿಯುತವಾದ ಅಮ್ಮನವ್ರದ್ದು ಭಂಡಾರ ತರಬೇಕು.
ಹ್ಞೂ ಹ್ಞೂ ಓಕೆ.
ಅಲ್ಲಿಂದ ಒಂದು ಅಕ್ಷತೆನಾಗಲಿ ಇಲ್ಲಾಂತಂದ್ರೆ ಒಂದು ಬಳೆ ಆಗಲಿ ಅಮ್ಮನವ್ರು ತರಬೇಕು.
ಹ್ಞೂ
ಅದಾದಮೇಲೆ ಇಲ್ಲಿ ಒಂದು ಮುತ್ತೈದೆಯವ್ರದ್ದು ಅಂದ್ಕೊಳ್ರಿ. ಈಗ ಇವರು ಶಕ್ತ್ಯಾನುಸಾರ ಇವಾಗ ನೂರೆಂಟು ಜನ ಮುತ್ತೈದೆಯವ್ರದ್ದಾದರೂ ಪರವಾಗಿಲ್ಲ, ಇಲ್ಲಾಂತಂದರೆ ಒಂದು ಮ್ಯಾಕ್ಸಿಮಮ್ ಹನ್ನೊಂದು ಜನ, ಇಲ್ಲ ಇವ್ರಿಗೆ ಆಗಿಲ್ಲ ಅಂದ್ರೆ ಐದು ಜನ, ಇಪ್ಪತ್ತೊಂದು ಜನ, ನಲ್ವತ್ತೆಂಟು ಜನ ಮುತ್ತೈದೆಯವ್ರಿಗೆ ಏನು ಮಾಡಬೇಕು, ಎರಡೆರಡು ಬಳೆ ಕೊಡಬೇಕು.
ಹ್ಞೂ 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 ಓಕೆ.
ಪ್ರತಿಷ್ಠೆ ಇವೆಲ್ಲ ಮಾಡಬೇಕಾದಾಗ ಮುತ್ತೈದೆಯರಿಗೆಲ್ಲ ಕೊಟ್ಟು ಆ ಬಳೆಗಳನ್ನೆಲ್ಲ ಹಾಕಿಸಿ ಒಂದು ನೈಟ್ ಬಿಟ್ಟು ಮತ್ತೆ ಎತ್ಕೊಂಬಂದು ಅದಕ್ಕೆಲ್ಲ ಜೀವ ಕಳೆ ಕೊಟ್ಟು ಈ ಥರ ಎಲ್ಲ ಮಾಡಿ ಗಿಡಮೂಲಿಕೆ ಇಲ್ಲಿ ನಾವು ಮೊದಲು ಇಲ್ಲಿ ಸಕ್ಸಸ್ ಆಗೈತಾ ಅಲ್ಲ ಅಂತೇಳಿ ಮೊದಲು ನಾವು ಇಲ್ಲಿ ಅದನ್ನು ಚೆಕ್ ಮಾಡಬೇಕು,
ಹ್ಞೂ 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 ಓಕೆ, ಪರೀಕ್ಷೆ ಹ್ಞೂ
ಪರೀಕ್ಷೆ ಆಗಬೇಕು. ಅದನ್ನು ಒಬ್ಬರ ಕೈಗೆ ನಾವು ಒರೆಸ್ತೀವಿ.
ಹ್ಞೂ
ಇದನ್ನು ಒರೆಸ್ದಾಗ ಏನಾಗ್ತದೆ, ಅದೊಂದು ಎಲ್ಲ ತಯಾರು ಮಾಡಿ ಮಡಗಿರ್ತೀವಲ್ಲ ಕುಂಭ ಥರ, ಅದನ್ನ ನೀನು ಕೊಟ್ಟ ಮೇಲೆ ನಿಂದು ಅದ್ರ ಕರೆಂಟ್ ಶಾಕ್ ಹೊಡೆದಂಗೆ ಹೊಡೆದು ಅದ್ರ ಪವರ್ ತೋರಿಸ್ಬೇಕಲ್ಲಿ.
ಹ್ಞೂ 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 ಹ್ಞೂ
ಇವಾಗ ಏನಮ್ಮ ನೀನು ಇಲ್ಲಿದ್ದೀಯಾ ಏನು ಎಲ್ಲ ಅಂತ ಆ ಪ್ರಶ್ನೆ ಮಾಡಿದಾಗ ಇದ್ರಕ್ಕೆ ಬರ್ಬೇಕಿಲ್ಲಿ ಮೊದಲು ಜೀವಕಳೆ ಪ್ರಾಣಕಳೆ ಬಂದಾಗ ಕೆಲವು ನಾವೇನ ಅನ್ಕೊಂಡಿದ್ದಾಗ ಆ ಜಾಗಕ್ಕೆ ಹೋಗಿ ಅದು ಮುಟ್ಟಬೇಕು.
ಹ್ಞೂ ಹ್ಞೂ
ಅದು ಹಾಂ ಇದು ಪರ್ಫೆಕ್ಟ್ ಅಲ್ಲಿ ಕೆಲಸ ಮಾಡ್ತೈತೆ ಅಂತೇಳಿ ನಾವು ಅದನ್ನು ತಿಳ್ಕೊಬೇಕಿಲ್ಲಿ.
ಹ್ಞೂ ಹ್ಞೂ
ಇದ್ರನ್ನೆಲ್ಲ ತಿಳ್ಕೊಂಡು ಗಿಡಮೂಲಿಕೆಗಳ ಪವರ್ ಇವೇನನ್ನೆಲ್ಲ ಹಾಕಿದ್ವಲ್ಲ, ಇವೆಲ್ಲ ಹಾಕಿ ಅಲ್ಲಿ ಪ್ರತಿಷ್ಠೆ ಆಗಬೇಕು. ಒಳ್ಳೆ ದಿನ ಒಳ್ಳೆ ಇದಾದಾಗ ಪ್ರತಿಷ್ಠೆ ಆಗಿ ಆವಾಗ ಅದಕ್ಕೆ ಅಮ್ಮನವ್ರದ್ದು ಕಳೆ ದೈವ ಕಳೆ ಬಂದಾಯ್ತಾ ಇಲ್ಲ ಇಲ್ಲಿ ಮತ್ತು ಇಲ್ಲಿ ಜಾಗದಲ್ಲಿ ಏನೇನೋ ಸಮಸ್ಯೆ ಐತಿ ಇದನ್ನೆಲ್ಲ ಕ್ಲಿಯರ್ ಮಾಡಿ ಆವಾಗ ಪ್ರತಿಷ್ಠೆ ಮಾಡಿ ಅಮ್ಮನವ್ರಿಗೆ ನಾವು ಪ್ರತಿ ಒಂದು ಇದಕ್ಕೂ ನಾನು ಪ್ರತಿ ಒಂದು ಇದಕ್ಕೂ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ದೈವ ಲಿಖಿತ ಅನ್ನೋದು ಏನು ಮಾಡಿರ್ತದಲ್ಲ, ಪ್ರಕೃತಿ ನಿಯಮವಾಗಿ ಯಾವುದೇ ಒಂದು ಪ್ರಾಣಿ ಆಗಲಿ ಪಕ್ಷಿ ಆಗಲಿ ಒಂದು ಗಿಡಮೂಲಿಕೆ ಆಗಲಿ ಫಸ್ಟ್ ಜನನ ಆಗೋದು ತಲೆನೇ ಮೈನಲ್ಲಿ ಬರೋದು ಈಚಕ.
ತಲೆ. ಹ್ಞೂ
ದೈವ ಪ್ರತಿಷ್ಠೆದು ದೈವ ಸೃಷ್ಟಿ ಮಾಡಿರೋಂಥದ್ದು ತಲೆ ಬರೋದು.
ಹ್ಞೂ
ನಾವು ಸೃಷ್ಟಿ ಮಾಡಬೇಕಂದ್ರೆ ಪಾದದಿಂದ ಕೊಡಬೇಕು, ಉಲ್ಟ ಕೊಡಬೇಕು.
ಓಕೆ, ಉಲ್ಟಾ ಹಾಂ ಹಾಂ
ಯಾಕಂದರೆ ಮೊದಲು ಕಾಲುಗಳಿಗೆ ಕೊಡಬೇಕು, ಅದಾದಮೇಲೆ ಇವು ಕೊಡಬೇಕು, ಇವು ಕೊಟ್ಟು ಇವಕ್ಕೆಲ್ಲ ಕೊಟ್ಟು ಲಾಸ್ಟಿಗೆ ದೃಷ್ಟಿ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದಾದಾಗ ದೈವ ಕಳೆ ಅಂತ ಹೇಳ್ತೀವಿ. ಅಲ್ಲಿ ದೈವ ಕಳೆ, ಪ್ರಾಣ ಕಳೆ, ಆ ದೈವನ ಅಲ್ಲಿ ಪೂರ್ತಿಯಾಗಿ ಆಹ್ವಾನ ಮಾಡಿಸ್ಬೇಕು.
ಹ್ಞೂ ಹ್ಞೂ
ಅದು ಆಹ್ವಾನ ಮಾಡಿಸಿ ಪರ್ಫೆಕ್ಟ್ ಎಲ್ಲ ಎಲ್ಲ ಚೆಕ್ ಮಾಡಿ ಇಲ್ಲಿ ಏನು ಮಾಡ್ತಾ ಇದ್ರಲ್ಲ ಅವ್ರಿಗಿದೆಲ್ಲ ತುಂಬ ಅನುಭವ ಇರಬೇಕಿಲ್ಲಿ.
ಹ್ಞೂ ಹ್ಞೂ
ಅನುಭವ ಇದ್ದು ಇದು ಮಾಡಿದಾಗ ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟೆ ಕೊಡ್ತದೆ ಇದು.
ಸೂಪರ್.
ಈ ಥರ ಮಾಡಬೇಕು.
ಹ್ಞೂ
ಆಮೇಲೆ ಬಂದವರು ನೋಡಿರ್ಲಿ, ಕೆಲವು ಏನು ಹೇಳ್ತೀವಿ ಅಂತಂದರೆ ಜನ ಆಕರ್ಷಣೆ, ಜನ ವಶೀಕರಣ, ಇಲ್ಲಿ ಯಂತ್ರಗಳು ಹಾಕಬೇಕು, ಮಂತ್ರಗಳು ಹಾಕಬೇಕು, ಇವೆಲ್ಲ ಹಾಕಿ ರೆಡಿ ಮಾಡಿ ಆ ಜಾಗಕ್ಕೆ ಅಲ್ಲಿ ಹೆಂಗೆ ಸೃಷ್ಟಿ ಆಗ್ಬೇಕಂತಂದ್ರೆ ದೈವಲೋಕ ಅಲ್ಲಿರ್ಬೇಕು, ಅಮ್ಮನ ಅಲ್ಲಿ ಇಲ್ಲಿ ನಿಜವಾಗಿ ಸಾಷ್ಟಾಂಗ ಇಲ್ಲಿ ಇದ್ದಾರೆ ಅನ್ನೋದು ಒಂದು ತೋರಿಸ್ಬೇಕು.
ಹ್ಞೂ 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 ಹ್ಞೂ
ಅವಾಗ ಎಲ್ಲಿ ತೋರಿಸೋದು?
ಹ್ಞೂ ಹ್ಞೂ
ಮಂತ್ರಶಕ್ತಿದಿಂದ ತೋರಿಸ್ಬೇಕು ನೀನು.
ಹ್ಞೂ
ದೈವ ಕಳೆನ ಮಂತ್ರಶಕ್ತಿದಿಂದ, ಯಂತ್ರಶಕ್ತಿದಿಂದ, ತಂತ್ರಶಕ್ತಿದಿಂದ ನೀನೆಲ್ಲ ಮಾಡಿ ಕರೆಕ್ಟಾಗಿ ಮಾಡಿದಾಗ ನೀನು ನಿಜವಾದ ಪಂಡಿತ್ನು.
ಹ್ಞೂ
ಅದಾದಮೇಲೆ ದೈವ ಕಳೆ ಅಲ್ಲೇ ನೀ ಬಂದವ್ರಿಗೆ ಹಿಂಗಿಂಗೆ ಬಂದೈತೆ, ಇದ್ರ ಸಮಸ್ಯೆ ಐತೆ, ಅಂತೇಳಿ ಒಂದು ಇಲ್ಲಿ ದೈವ ಐತೆ ಅಂತಂದರೆ ಅಲ್ಲಿ ಅವ್ರು ಬರ್ತಾ ಇದ್ದಂಗೆ ಒಂದು ಇನ್ನೂರು ಮುನ್ನೂರು ಅಡಿನಾಗೆ ಅವ್ರಿಗೆ ಒಂದು ವೈಬ್ರೇಷನ್ ಬರ್ಬೇಕು.
ಹ್ಞೂ
ಅದು ಅದು ನಿಜವಾದ ಶಕ್ತಿ ಅಂತ ಹೇಳ್ತೀವಿ, ಫೀಲ್ ಕೊಡ್ಬೇಕದು.
ಸೊ ಆ ಫೀಲಿಂಗ್ ಕೊಡಬೇಕಲ್ಲಿ. ಯಾರೇ ದೇವಸ್ಥಾನಕ್ಕೆ ಬಂದರೂ ಆ ದೇವಸ್ಥಾನದಲ್ಲಿ ಒಂದು ಅಟ್ಮಾಸ್ಫಿಯರು ಪಾಸಿಟಿವ್ ಇರಬೇಕು, ಏನೋ ಒಂದು ಚೇಂಜಸ್ ಆಗಬೇಕು ಅಲ್ಲಿ.
ಹೌದು ಹೌದು ಹೌದು, ಚೇಂಜಸ್ ಆಗಬೇಕು.
ಸೊ ಆವಾಗ ದೈವ ಅಲ್ಲಿದೆ, ಅಲ್ಲಿ ಸಂಚಾರ ಐತೆ ಅನ್ನೋದು ಜನಕ್ಕೆ ತಿಳುವ ತಿಳಿಯುತ್ತೆ.
ಹೌದು, ಐತೆ ತಿಳ್ಬೇಕು. ಆಮೇಲೆ ಇಲ್ಲಿ ನೋಡ್ರಿ, ಒಂದು ನೀವು ಕೂತ್ಕೊಳ್ರಿ, ಎಷ್ಟೋ ಸಮಸ್ಯೆ ಆಗಿರ್ತದೆ, ಏನೋ ಟೆನ್ಷನ್ ಆಗಿ ಬಂದಿರ್ತಾರೆ, ಏನೋ ಅವ್ರಿಗೆ ಗಾಬರಿ ಆಗಿರ್ತದೆ. ಇಲ್ಲಿ ಬಂದು ಆ ಜಾಗದಾಗ ಕೂತ್ಕೊಂಡಾಗ ಆ ಮನ್ಸಿಗೆ ಏನೋ ನೆಮ್ಮದಿ ಆಯ್ತಪ್ಪ, ಏನೋ ಸಂತೋಷ ಆಯಿತು, ಏನೋ ದೈವಕ್ಕೆ ಇಲ್ಲಿ ಬನ್ನಿ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಮಾಧಾನ ಆಯಿತು ಅಂತ ಕೆಲವ್ರು ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೌದು ಹೌದು.
ಅಂದರೆ ಅಲ್ಲಿ ದೈವ ಕಳೆ ಐತೆ, ದೈವ ಐತೆ ಅಂತ ಹೇಳ್ತೀವಿ. ಅಂದರೆ ಈಗ ನಾವೇನು ಹೇಳ್ತೀವಲ್ಲ, ಇದನ್ನೆಲ್ಲ ಪ್ರತಿಷ್ಠೆ ಆದಮೇಲೆ ಸೂರ್ಯನ ಬಲ, ಚಂದ್ರನ ಬಲ, ಮತ್ತು ಭೂಮಿ ಬಲ, ಇಲ್ಲಿ ನಾವು ಇದ್ರದ್ದು ಏನು ಹೇಳ್ತೀವಲ್ಲ ಗಾಳಿ ಬಲ, ಇವೆಲ್ಲ ಕರೆಕ್ಟಾಗಿ ಪಂಚಭೂತಗಳು ಬಲ ಅಲ್ಲಿ ತುಂಬಬೇಕಲ್ಲಿ.
ಹ್ಞೂ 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 ಪಂಚಭೂತಗಳು. ಹ್ಞೂ ಹ್ಞೂ
ತುಂಬಿದಾಗ ಅದೇನಾಗ್ತದೆ, ಅದಕ್ಕೊಂದು ಶಕ್ತಿ ಬರ್ತೈತೆ.
ಹ್ಞೂ
ಈ ಶಕ್ತಿನಿಂದ ಎತ್ಕೊಂಡು ಏನು ಮಾಡಬೇಕು, ನಾವು ಮೂಲ ಅಮ್ಮನವ್ರ ಜ ಮೇನು ಎತ್ಕೊಂಡೋಗಿ ಅಲ್ಲಿನಿಂದ ಅದು ಪವರ್ ಬರ್ಬೇಕಲ್ಲಿ.
ಹ್ಞೂ ಹ್ಞೂ
ಪವರ್ ಬಂದಾಗ ಏನಾಗ್ತದೆ, ನಾವೇನು ಹೇಳ್ತೀವಲ್ಲ, ಒಣಗೋಗಿರೋ ಭೂಮಿಗೆ ನೀರು ಹಾಕಿದಾಗ ಎಷ್ಟು ನೀಟಾಗಿ ಅರಳ್ಕೊಂತದ, ಚಿಗುರುತ್ತೆ.
ಚಿಗುರುತ್ತೆ.
ಆ ರೀತಿ ಪವರ್ ಇದು.
ಹ್ಞೂ ಹ್ಞೂ
ಆವಾಗ ಏನಾಗ್ತದೆ, ಇಲ್ಲಿ ಅಮ್ಮ ಕರೆಕ್ಟಾಗಿ ಇದ್ದಂಗೆ ಇಲ್ಲಿ ಪರ್ಫೆಕ್ಟ್ ಐತೆ ಅಂದರೆ ಜನನೂ ಬರ್ತಾರೆ, ಕ್ಷೇತ್ರ ಅಭಿವೃದ್ಧಿನೂ ಆಗ್ತದೆ, ಬಂದವರ ಸಮಸ್ಯೆಗಳೂ ಹೊಡ್ಕೊಂಡು ಹೋಗ್ತೈತೆ, ಅದ್ರದ್ದೆಲ್ಲ ನೀಟಾಗಿ ಹೋಗ್ತಾನೇ ಇರ್ತೈತಿ.
ಹ್ಞೂ ಸೊ ಇದು ಈ ಥರ ಕೆಲಸ ಆಗಿದ್ದರೆ ಮಾತ್ರ ಆ ಸ್ಥಾನಗಳಲ್ಲಿ ದೈವ ನಿಂತು ಎಲ್ಲ ಕೆಲಸಗಳನ್ನ ಮಾಡಿಕೊಡುತ್ತೆ.
ಮಾಡಬೇಕು.
ಇದರಲ್ಲಿ ಹೆಚ್ಚು ಕಮ್ಮಿ ಆಗಿದ್ದರೆ ಅಲ್ಲಿ ಸುಮ್ಮನೆ ಬೊಂಬೆ ಇರುತ್ತೆ, ಕೆಲಸ ಆಗಲ್ಲ.
ಹಾಂ, ವೇಸ್ಟ್ ಅದು.
ಸೊ ಜನ ಅಲ್ಲಿ ಎಷ್ಟೇ ಜನ ಹೋಗಿ ಬಂದರೂ ಅದು ಕೆಲಸಗಳಾಗಿರಲ್ಲ.
ಅಲ್ಲಿ ಎಷ್ಟೇ ಜನ ಎಲ್ಲ ಅದೇನಾಗ್ತೈತೆ, ಅಭಿವೃದ್ಧಿ ಮೊದಲಾಗ ಅವ್ರೇನು ಮಾಡಿರ್ತಾರಲ್ಲ, ಏನೋ ಒಂದು ತಾಯಿ ಫಸ್ಟ್ನಾಗ ಮಾಡಿದಾಗ ಏನಾಯ್ತು, ಒಂದು ಆರು ತಿಂಗಳು ಪವರ್ ಕೊಟ್ಬಿಡ್ತದೆ ಇದು.
ಹ್ಞೂ ಓಕೆ. ಹ್ಞೂ
ಅದಾದಮೇಲೆ ದಿನ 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 ನೆಲಕಚ್ತದೆ ಇದು, ದಿನ ದಿನ ಪಾತಾಳಕ್ಕೆ ಹೋಗ್ತದೆ. ಅವಾಗ ಏನಾಗ್ತದೆ, ಪೂಜೆ ಮಾಡೋನ್ಗೂ ದರಿದ್ರ ಬರ್ತಾ ಇರ್ತದೆ, ಬಂದವ್ರಿಗೂ ಕಷ್ಟಗಳು ಬರ್ತಾನೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಕೆಲವ್ರು ಹೇಳ್ತಾರೆ, ಏನಪ್ಪ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಏನೋ ಮನೆಗೆಲ್ಲ ಗಲಾಟೆಗಳು ಜಗಳಗಳಾದವು, ಯಾಕೋ ಮತ್ತೆ ಸಮಾಧಾನನೇ ಆಗ್ತಾ ಇಲ್ಲ ಅಂತ ಕೆಲವ್ರು ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ಇವರು ಪೂಜೆ ಮಾಡೋರು ಏನಾಗ್ತಾ ಇರ್ತದೆ ಅಂತಂದಾಗ, ಇದೇನೋ ದೇವ್ರಿಗೆ ನಾವು ಪೂಜೆ ಮಾಡಿ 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 ಹೋಗಿ ನಮಗೂ ಏನೋ ಅದು ವರ್ಕೌಟ್ ಆಗ್ತಾ ಇಲ್ಲ ಅಂತ ಹೇಳ್ತದೆ. ಅಂದರೆ ಇಲ್ಲಿ ಏನು ಹೇಳ್ತದೆ ನೋಡ್ರಿ, ದೈವ ಐತೆ ಅನ್ನೋಕ್ಕೆ ಸಾಕ್ಷಿ ಇಲ್ಲಿ ಕರೆಕ್ಟಾಗಿ ನೀವು deepa ಹಚ್ಚಬೇಕು.
ಹ್ಞೂ ಹ್ಞೂ
deepa ಹಚ್ಚಿ ಕರೆಕ್ಟಾಗಿ ಆ deepa ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಹೆಂಗೆ ಹೋಗ್ತಾ ಇರುತ್ತೆ ಅಂದ್ರೆ ಕಿರಣಗಳು, ಸೂರ್ಯನ ಕಿರಣಗಳು ಹೆಂಗೆ ಬೀಳ್ತಾ ಇರ್ತದೆ ನೋಡಿ, ಅದು ಎನರ್ಜಿ ಆ ಪವರ್ ಆ ದೀಪದಲ್ಲೇ ಕಾಣಿಸ್ತಾ ಇರ್ತದೆ ಅದು.
ಹ್ಞೂ
ಅಷ್ಟು ಶಕ್ತಿ ಅದು ಆ ದೀಪದಲ್ಲೇ ಗೊತ್ತಾಗ್ತಾ ಇರ್ತದೆ.
ತೋರಿಸುತ್ತೆ ಆ ಆ ಒಂದು ಕಿರಣಗಳು ಕಾಣಿಸುತ್ತೆ.
ಕಿರಣಗಳು, ಅದು ಕಿರಣಗಳು ಕರೆಕ್ಟಾಗಿ ನೀವು ಧ್ಯಾನ ಮಾಡಿ ಆ deepa ಹಚ್ಚಿ ಕರೆಕ್ಟಾಗಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಕಣ್ಣು ಮಿಡಿಸ್ದಿರ ಒಂದು ಎರಡು ನಿಮಿಷ ನೋಡಿ, ಆ ದೀಪದಲ್ಲೇ ಅಲ್ಲಿ ಪವರ್ ಅಷ್ಟು ಬಂದಿರ್ಬೇಕಲ್ಲಿ.
ಆ ದೇವಸ್ಥಾನದಲ್ಲಿ ಹ್ಞೂ
ದೇವಸ್ಥಾನದ ಪವರ್ ಅದು. ದೇವಸ್ಥಾನದಲ್ಲಿ deepa ಹಚ್ಚಿರ್ತಾರಲ್ಲ, ಆ ದೀಪದಲ್ಲೇ ಗೊತ್ತಾಗ್ತಾ ಇರ್ತದೆ ಅಮ್ಮ ಇದಾರ ಇಲ್ಲ ಏನು ಅಂತ.
ಹ್ಞೂ
ವರ್ಣಗಳು ವರ್ಣಗಳು ಅಂದರೆ ಒಂಥರ ಒಂದೊಂದು ಸರಿಗೂ ನೀವು ಏನು ಅದ್ರ ಅಮ್ಮನ ಜ್ಞಾನ ಮಾಡಿ ಮಾಡ್ತಾ ಇದ್ದಾರೆ, ಆ ದೀಪದಲ್ಲಿನೇ ವರ್ಣ ವರ್ಣ ಚೇಂಜ್ ಆಗ್ತಾ ಇರ್ತದೆ. ಅದು ನನ್ನ ತುಂಬ ನನ್ನ ಸ್ವಂತ ಅನುಭವ ನಾನು ನೋಡಿದ್ದೀನಿ ಅಲ್ಲಿ ನಮ್ಮ ದೇವಸ್ಥಾನ.
ಓಕೆ, ಅಂದರೆ ಎನರ್ಜಿಯಲ್ಲಿ ಇದೆ ಪಾಸ್ ಆಗ್ತಾ ಇರೋದು, ಆ ಒಂದು ವಾತಾವರಣದಲ್ಲಿ ಎನರ್ಜಿ ಇದೆ ಅನ್ನೋದನ್ನ ಆ ಒಂದು ಚೇಂಜಸ್ ಕಾಣಿಸುತ್ತೆ ಅಂತ.
ಎನರ್ಜಿ ಐತೆ, ಚೇಂಜಸ್ ಕಾಣ್ತಾ ಇರುತ್ತೆ.
ಹ್ಞೂ
ಆಮೇಲೆ ಇವ್ರದ್ದು ಒಂದು ಅಮ್ಮವರಿದ್ದಾಗ ಇವ್ರು ಧ್ಯಾನ ಮಾಡ್ತಾಯಿದ್ರೆ ಇವ್ರ ಮೈಯೆಲ್ಲ ಕರೆಂಟ್ ಶಾಕ್ ವೈಬ್ರೇಷನ್ ಬರ್ತಾ ಇರ್ತದೆ,
ಹ್ಞೂ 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 ಚಾರ್ಜ್ ಆದಂಗೆ.
ಚಾರ್ಜ್ ಆಗ್ತಾ ಇರ್ತದೆ. ಮತ್ತು ನಮ್ಮ ದೇವಸ್ಥಾನಕ್ಕೆ ಬಂಧನ ಆಗೈತಿ, ನಮ್ಗೆ ಯಾಕೆ ಗೋಚರ ತೋರಿಸ್ತಾ ಇಲ್ಲ ಅಂತ ಕೆಲವ್ರ ಪ್ರಶ್ನೆ ಐತೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಪ್ರಶ್ನೆಗೆ ಇಲ್ಲಿ ಉತ್ತರ ಏನಂತಂದರೆ, ಅಲ್ಲಿ ಒಂದು ಯಾವುದೇ ಒಬ್ಬ ಮಾಂತ್ರಿಕನೂ ಆ ದೇವಸ್ಥಾನಕ್ಕಾಗಲಿ ಆ ಜಾಗಕ್ಕಾಗಲಿ ತೊಂದರೆ ಮಾಡಬೇಕಾದಾಗ ಆ ದೈವನ ಇಲ್ಲಿ ಸೆಳ್ಕೊಂಡಿರ್ತಾನೆ.
ಹ್ಞೂ
ಒಂದು ಅದಕ್ಕೆ ಬಂಧನ ಮಾಡಿ ಕಣ್ಣು ಕಟ್ಟಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಮಂತ್ರದ ಪವರ್ ಇರ್ತದಲ್ಲ, ಯಾಕಂದರೆ ಇವರು ಮಂತ್ರ ಮಾಡಿರ್ತಾರೆ, ದೈವನೆಲ್ಲ ಆಹ್ವಾನ ಮಾಡ್ಕೊಂಡಿರ್ತಾರೆ.
ಹ್ಞೂ
ಅದೇನಾಗ್ತದೆ ಅಂತಂದರೆ ಒಂದು ಸ್ತಂಭನ ಮಂತ್ರ ಮಾಡಿರ್ತಾರೆ, ಇಲ್ಲ ಅಂತಂದರೆ ದೈವನ ಲಾಕ್ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಇದೆಲ್ಲ ಆದಾಗ ಏನಾಗ್ತದೆ, ಈ ಊರಿಗೆ ನನಗಿಲ್ಲಿ ತೊಂದರೆ ಆಗೈತೆ ಅಂತೇಳಿ ಈ ಪೂಜೆ ಮಾಡೋದು ಗೋ ಗೋಚರ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಅಂದರೆ ಇವ್ರು ಕರೆಕ್ಟಾಗಿ ಗೊತ್ತಿದ್ದು ತಿಳ್ಕೊಂಡ್ರೆ ಅರ್ಥ ಆಯ್ತಾ?
ಹ್ಞೂ
ಆಮೇಲೆ ನೋಡ್ರಿ, ಇದು ಹೆಂಗೆ ಹೆಂಗೆ ತಿಳ್ಕೊಳೋದು ಅಂದರೆ, ನೀವು ನೋಡ್ರಿ, ಒಂದು ಯಾವುದೋ ಒಂದು ಅಮ್ಮನವ್ರ ಮಂತ್ರ ಆಗಲಿ ಎತ್ಕೊಂತ ಇರ್ತಾರೆ ಅನ್ಕೊಳ್ರಿ, ಅದು ಮಾಡ್ತಾ ಇದ್ರೆ ಇವನಿಗೆ ಗಂಟ್ಲು ಹಿಡಿತೈತಿ, ಉಚ್ಚಾರಣೆ ಬರಲ್ಲ, ಇಲ್ಲಿ ಗಂಟ್ಲು ಹಿಡಿತೈತೆ, ಆ ಮಂತ್ರದ ಪೂರ್ತಿ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಸರಿಯಾಗಿ ಉಚ್ಚಾರಣೆ ಬರಲ್ಲ. ಹಾಂ, ಓಕೆ. ಹ್ಞೂ
ಆಮೇಲೆ ಆ ಮಂತ್ರ ಮಾಡಬೇಕಾದ್ರೆ ಇವ್ರ ಮನ್ಸು ಎಲ್ಲೆಲ್ಲೋ ಹೋಗ್ತಾ ಇರ್ತದೆ, ಚಂಚಲ ಆಗ್ತಾ, ಏಕಾಗ್ರತೆ ಇರಲ್ಲ, ಮಾಡೋಣ ಇದು ಮಾಡೋಣ ಅಂತ ಇರ್ತದೆ.
ಚಂಚಲ, ಏಕಾಗ್ರತೆ ಇರಲ್ಲ. ಓಕೆ. ಲೇಜಿ.
ಈ ಒಂದು ಅವನು ಹಂಗೂ ಮಾಡೋಕ್ಕೆ ಹೋದ್ನಂದರೆ ಅವ್ರಿಗೇನಾಗ್ತದೆ, ಇನ್ನೂ ಪೂರ್ತಿ ಗಂಟ್ಲು ಪೂರ್ತಿ ಮಂತ್ರನೇ ಬರಲ್ಲ, ಅದು ಅದು ಕೆಮ್ಮು ಬರೋದು, ಒಂಥರ ಡಿಸ್ಟರ್ಬ್ ಆಗೋದು, ಕೆಮ್ಮು ಆಟೋಮೆಟಿಕಾಗಿ ಕೆಮ್ಮು ಬರ್ತದೆ.
ಹ್ಞೂ ಹ್ಞೂ ಡಿಸ್ಟರ್ಬ್. ಹಾಂ ಹಾಂ. ಹ್ಞೂ
ಇಲ್ಲ ಕೆಲವ್ರು ಕೆಮ್ಮು ಬರಿಲ್ಲ ಅಂದರೆ ಗಂಟ್ಲು ಹಿಡಿತೈತಿ, ಮತ್ತು ಅದು ಮಾತಾಡ ಮಾಡೋಕ್ಕೂ ಆಗಲ್ಲ.
ಹ್ಞೂ
ಆಮೇಲೆ ಮಾತಾಡೋಕ್ಕೂ ಒಂಥರ ಉಸಿರು ಹಿಡಿತಾ ಇರ್ತದೆ.
ಹ್ಞೂ
ಆಮೇಲೆ ಅವ್ರಿಗೆ ದೇಹ, ಆಮೇಲೆ ದೈವ ಬಂದು ಹೋದ್ಮೇಲೆ ಇವ್ರಿಗೇನಾಗ್ತದೆ, ಮೈ ತೂಕ, ಮೈ ಭಾರ, ಏನಂತಂದರೆ ಒಂದು ಎಷ್ಟೋ ಕೆಲಸ ಮಾಡಿದಷ್ಟು ತುಂಬ ತೂಕ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ದೈವ ಇತ್ತಂದರೆ ಅವೇನು ಏನೂ ಆಗಲ್ಲ, ಸುಮ್ಮನೆ ಬಂದು ಹೋಗ್ತಾ ಇರ್ತದೆ.
ಸೊ ಎಲ್ಲವೂ ಚೆನ್ನಾಗಿರುತ್ತೆ.
ಇದು ಸತ್ಯ ಇದು.
ಹ್ಞೂ
ಆಮೇಲೆ ಅವ್ರಿಗೆ ಹೆಂಗಾಗ್ತದೆ, ಇವ್ರಿಗೇನೆ ಮನಸ್ಸು ತಲೆನೋವು, ತಲೆ ಸಿಡೋದು, ಏನು ದೇವ್ರ ಪೂಜೆ ಮಾಡೋದು, ಏನು ಮಾಡೋದು, ದೇವಸ್ಥಾನಕ್ಕೆ ಹೋಗೋದೇನೋ, ಪೂಜೆ ಮಾಡೋದೇನೋ, ಈ ಥರ ಗೊತ್ತಾಗ್ತಾ ಇರ್ತದೆ.
ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಹೋಗಿರುತ್ತೆ.
ಇಂಟ್ರೆಸ್ಟೇ ಕೊಡಲ್ಲ ಅದು, ಅದು ದೈವನ ಇದಾಗ್ತಾ ಇರ್ತದೆ.
ಹ್ಞೂ
ಆಮೇಲೆ ಇವರು ಪೂಜೆಗಳು ಮಾಡ್ತಾ ಮಾಡ್ತಾ ಏನಾಗ್ತದೆ, ಇವನಿಗೆ ಅಲ್ಲಿ ದೇವಸ್ಥಾನ ಇನ್ನೇನು ಹತ್ತತ್ರಕ್ಕೆ ಹೋಗ್ಬೇಕಾದ್ರೇ ಮನ್ಸು ಚಂಚಲ ಆಗೋಗ್ತದೆ. ಆ ಪೂಜೆ ಸಾಮಾನೆಲ್ಲ ಎತ್ಕೊಂಡು ಹೋಗಿರ್ತಾರ, ಪೂಜೆ ಮಾಡಬೇಕು ಅನ್ನೋ ಟೈಮ್ಗೆ ಬೇರೆದು ನೋಡೋಣ, ಅಲ್ಲಿ ಪೂಜೆ ಸಾಮಾನೆಲ್ಲ ಅಲ್ಲಿಗೆ ಹೋಗಿರ್ತದೆ, ಮತ್ತು ಪೂಜೆ ಮಾಡಿರಲ್ಲ.
ಹ್ಞೂ ಹ್ಞೂ
ಏನಾನ ಅಲ್ಲೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿ ಬಿಟ್ಟು ಬರ್ತಾ ಇರ್ತಾರೆ. ಈ ಥರ ಇವು ಇವೆಲ್ಲ ತಿಳ್ಕೊಂಡು ಪರ್ಫೆಕ್ಟ್ ಮಾಡಿದಾಗ ಅಲ್ಲಿನ ಸಮಸ್ಯೆಗಳು ಇದನ್ನೆಲ್ಲ ತಿಳ್ಕೊಂಡು ಶಾಸ್ತ್ರಬದ್ಧವಾಗಿ ಒಂದು ಪ್ರತಿಷ್ಠೆ ಆಗಬೇಕು, ಒಂದು ದೈವ ಕಳೆ ಆಗಬೇಕು, ಪ್ರಾಣ ಕಳೆ ಇವೆಲ್ಲ ಕೊಟ್ಟು ನೀಟಾಗಿ ಇದು ಮಾಡಿದಾಗ ಆ ಕ್ಷೇತ್ರ ತನ್ನಷ್ಟಾನೇ ತನ್ನಷ್ಟಾನೇ ಜನನೂ ಸೆಳೀತಾ ಇರ್ತಾರೆ, ಅಭಿವೃದ್ಧಿ ಆಗ್ತಾ ಇರ್ತದೆ, ಬಂದವ್ರಿಗೂ ಒಂದು ಒಳ್ಳೇದಾಗ್ತಾ ಇರ್ತದೆ.
ಹ್ಞೂ ಹ್ಞೂ
ಆ ದೈವದು ಒಂದು ಹೂ ಕೊಟ್ಟರೆ ಸಾಕು, ಅವ್ರಿಗೆ ಒಳ್ಳೇದಾಗ್ತೈತಿ. ಅಲ್ಲಿಂದ ಒಂದು ಅರಿಶಿನ ಕುಂಕುಮ ಕೊಟ್ಟರೆ ಸಾಕು, ಅದು ಒಳ್ಳೇದಾಗ್ತೈತಿ. ಇಲ್ಲಿಂದ ಅಲ್ಲಿಂದ ಅಮ್ಮನವ್ರದ್ದು ಒಂದು ಮಂತ್ರಾಕ್ಷತೆ ಕೊಟ್ಟರೆ ಸಾಕು.
ಹ್ಞೂ
ಒಂದು ದೈವದ ಒಟ್ಟಿನಾಗ ಅಲ್ಲಿಂದ ಅವ್ರ ಮನೆ ಒಳಗಡೆ ಏನಾದರೂ ಒಂದು ಹೋದರೆ ಒಂದು ಹೂವು ಆಗ್ಬೋದು, ಅಕ್ಷತೆ ಆಗ್ಬೋದು, ಇಲ್ಲ ಅವ್ರೇನೋ ಒಂದು ಅವ್ರು ಒಂದು ಇದು ಕೊಟ್ಟರು ಸಾಕು ಅಮ್ಮನವ್ರದಲ್ಲಿ ಅಷ್ಟು ಅಭಿವೃದ್ಧಿ ಆದದ್ದು.
ಹ್ಞೂ ಹ್ಞೂ
ಆ ರೀತಿ ಕೆಲಸಗಳಾಗ್ತೈತಿ. ಅಲ್ಲಿ ದೈವ ಇಲ್ದಿದ್ರೆ ನೀನು ಹೂವಲ್ಲ ಹಣ್ಣು ಕೊಟ್ಟರು ಕೆಲಸ ಆಗಲ್ಲ. ಇದು.
ಸೊ ವೀಕ್ಷಕರೇ, ಯಾಕಂದರೆ ಇದು raghavendra ಅವ್ರದ್ದು ಅನುಭವಗಳು. ಸಾಕಷ್ಟು ದೇವಸ್ಥಾನಗಳ ಕೆಲಸಗಳನ್ನ ಸುಮಾರು ಕಡೆ ಅವ್ರು ಹೋಗಿ, ಅಂದರೆ ಹಾಳಾಗಿರೋ ದೇವಸ್ಥಾನಗಳು, ಡ್ಯಾಮೇಜ್ ಆಗಿರೋ ದೇವಸ್ಥಾನಗಳು, ಇಲ್ಲ ನಿಂತೋಗಿರೋ ದೇವಸ್ಥಾನಗಳು, ಇಲ್ಲ ಅಲ್ಲಿ ಏನೋ ಒಂದು ಬಂಧನ ಆಗಿರೋ ದೇವಸ್ಥಾನಗಳು, ಇಂಥ ಒಂದಷ್ಟು ದೇವಸ್ಥಾನಗಳನ್ನ ಅವರು ವಿಸಿಟ್ ಮಾಡವ್ರೆ. ಸಾಕಷ್ಟು ಒಂದು ಅನುಭವ ಎಲ್ಲೆಲ್ಲ ಒಂದೊಂದು ಯಾ ಅಂದರೆ ವಿಚಿತ್ರ ವಿಚಿತ್ರವಾದ ಕೆಲಸಗಳನ್ನ ಅವ್ರು ಮಾಡಿ ಇವೆಲ್ಲ ಹಿಂಗೈತೆ ಅನ್ನೋದನ್ನು ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ದೈವನ ಒಂದು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಯಾವ ರೀತಿ ಒಂದು ವಿಧಿವಿಧಾನಗಳಿರಬೇಕು, ಆ ದೈವದ ಒಂದು ಸೂಚನೆಗಳನ್ನ ಹೆಂಗೆ ತಿಳ್ಕೊಳ್ಳೋಕ್ಕೆ ನಾವು ರೆಡಿ ಇರಬೇಕು. ಅಂದರೆ ಒಂದು ಯಾರು ಆ ಒಂದು ಆರಾಧ ಆರಾಧನೆ ಮಾಡೋರು ಅವ್ರಿಗೆ ಯಾವೆಲ್ಲ ಯೋ ವಿಚಾರಗಳಲ್ಲಿ ಅಬ್ಸರ್ವೇಷನ್ ಇದ್ದರೆ ಆ ದೈವನ ಅಷ್ಟೇ ಈಸಿಯಾಗಿ ಅವುಗಳನ್ನ ಒಂದು ಕಮ್ಯುನಿಕೇಷನ್ ಮಾಡೋದಾಗ್ಬೋದು, ಅಲ್ಲಿ ಆಯಿತೋ ಇಲ್ಲೋ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಆ ಒಂದು ಸಹಾಯ ಆಗುತ್ತೆ. ಅದಷ್ಟು ಒಂದಷ್ಟು ಅನುಭವದ ವಿಚಾರಗಳನ್ನ ಅವ್ರು ಹೇಳವ್ರೆ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಮತ್ತು ಯಾವ ಥರ ಧ್ಯಾನ ತಪಸ್ಸು ಇದ್ರ ಬಗ್ಗೆ ಎಲ್ಲ ಮುಂದೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.